Audio Jungle.
ಅಷ್ಟೇ, ಇನ್ನೇನು ಮಾಡೋದು? ಸ್ವಾಮಿ ನೋಡ್ತಾರಪ್ಪ, ಸ್ವಾಮಿ ನೋಡ್ತಾರೆ. ಕೈ ಮುಗಿ, ಕೈ ಮುಗಿ ನೀನು. ಸ್ವಾಮಿ ಕೈ ಮುಗಿ. ನೀನು ಮಾಡು, ನೀನು ಮಾಡು. ನೀ ಕೈ ಮುಗಿಯಲ್ವ ನೀನು? ಮುಗಿಯಲ್ವಾ ಸ್ವಾಮಿ? ಬರ್ರ ಬರ್ರ ಬರ್ರ. ಗಣೇಶ.
ನಾಳೆ ನೀವು ಟಿವಿಲಿ ನೋಡ್ತೀರಾ? ಟಿವಿಯಲ್ಲಿ ನಾಳೆ ಟಿವಿಯಲ್ಲಿ ಬರುತ್ತೆ. ಶ್ರೀ ಶ್ರೀ ವಿಜಯ ಗಣಪತಿಗೆ, ಶ್ರೀ ಶ್ರೀ ವಿಜಯ ವಿನಾಯಕನಿಗೆ, ಗೌರಿಪುತ್ರನಿಗೆ. ಗಿಲಿ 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 ಗುಂತಲಕ.
ಬಾ, ಬರ್ರಿ ಬಾ. ಬರ ಇಲ್ಲಿ, ಬರ ಬರ ಇಲ್ಲಿ, ಬರ ಬರ ಇಲ್ಲಿ. ಓಡ್ತಾನ ಅವನೇನೋ ಬರ್ಸ್ಕೊಬಿಡ್ತಾರೆ ಅಂತ. ಬರ್ರಿ.
ಇನ್ನೊಬ್ಬ ಕಿಲಾಡಿ ಬರ್ತಾನೆ.
ಕರಿ ಕರಿ.
ಬಾರ ಬೇಗಲೇ.
ನಾವಿಲ್ಲಿ ಮಾಗಡಿ ಮೇನ್ ರೋಡು ಕಾಚೋಹಳ್ಳಿ ಎಂಬ ಗ್ರಾಮದಲ್ಲಿ ಶ್ರೀ ಅಭಿಮನ್ಯು ವಿನಾಯಕ ಗೆಳೆಯರ ಬಳಗ ಅಂತ ಬಳಗ ಕಟ್ಕೊಂಡು ನಾವು ಮತ್ತು ನಮ್ಮ ಅಕ್ಕಪಕ್ಕದ ಸ್ನೇಹಿತರು, ಬಂಧು ಬಾಂಧವರು ಎಲ್ಲ ಸೇರ್ಕೊಂಡು ಈ 2 ವರ್ಷದಿಂದ ನಾವು ಗಣೇಶ ಕೂರಿಸ್ತಾ ಇದ್ದೀವಿ, ಅದ್ದೂರಿಯಾಗಿ ಕೂರಿಸ್ತಾ ಇದ್ದೀವಿ. ಅಕ್ಕಪಕ್ಕದವರೆಲ್ಲ ಚೆನ್ನಾಗಿ ಸಹಕಾರ ಮಾಡ್ತಿದ್ದಾರೆ ನಮಗೆ, ಪರವಾಗಿಲ್ಲ.
ಮತ್ತೆ ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ? ನಿನ್ನೆ ಎಷ್ಟು ದಿವಸ ಆಯಿತು ಗಣೇಶನ ಕುಣಿಸಿ?
ಗಣೇಶನ ಬೆಳಗ್ಗೆ ಕೂರಿಸಿದ್ವಿ, ಸಂಜೆ ಬಿಟ್ಬಿಡ್ತೀವಿ. ಯಾಕಂದ್ರೆ ಎಲ್ಲ ಪಾಪ ಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರು, ಕೆಲ್ಸಕ್ಕೆ ಹೋಗೋರು ಇದ್ದೀವಿ, ಯಾರು ಇರೋಕ್ಕಾಗಲ್ಲ. ಸುಮ್ಮನೆ ಯಾಕೆ ನಾವು ಯಾರಾದರೂ ಇದ್ದರೆ ಮಾತ್ರ ಅಲ್ಲಿ ಗಣೇಶನ ಹತ್ರ ಇರಬೇಕು. ಸುಮ್ಮನೆ ಗಂಡಾಂತರಗಳೆಲ್ಲ ತಂದ್ಕೋಬಾರ್ದು. ಅದಕ್ಕೋಸ್ಕರ ನಾವು ಒಂದೇ ದಿನಕ್ಕೆ ಇಕ್ತೀವಿ, ರೋಡ್ ಮೆರವಣಿಗೆ ಮಾಡಿಸ್ತೀವಿ. ಟಮಟೆಯವ್ರು ಬಂದಿದ್ದಾರೆ, ಎಲ್ಲ ರೋಡ್ ಮೆರವಣಿಗೆ, ಅನ್ನದಾನ ಎಲ್ಲ ಅದ್ದೂರಿಯಾಗಿ ಮಾಡಿಸ್ತಾ ಇದ್ದೀವಿ. ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದೀವಿ ನಾವು.
ಇವತ್ತು ಅನ್ನದಾನ ವಿಶೇಷವಾಗಿ ಯಾರಿಂದನಾದರೂ ಹಮ್ಮಿಕೊಂಡಿದ್ದೀರಾ?
ಅನ್ನದಾನ ನಮ್ಮ
ಇರ್ಲಿ ಇರ್ಲಿ, ಹೇಳೋದು ಇರ್ಲಿ, ಹೇಳೋದು.
ಬನ್ನಿ ಬನ್ನಿ ಬನ್ನಿ.
ನಮ್ಮ ಶ್ರೀನಿವಾಸ್ ಅಂಕಲ್ ಅವರು ಅನ್ನದಾನ ಮಾಡ್ಕೊಂಡಿದ್ದಾರೆ. ಇವರು ಟೊಮಾಟೊ ಬಾತ್ ಮಾಡಿಸ್ತಿದ್ದಾರೆ. ಇನ್ನೊಬ್ರು ನಮ್ಮ ಟೀ ಶರ್ಟ್ ನಮ್ಮ ಸುಜೀಲ್ ಅಂಕಲ್ ಹೊಡ್ಸಿದ್ದಾರೆ. ಏನೋ ಹುಡುಗರಿಗೆಲ್ಲ ಪಾಪ ಚೆನ್ನಾಗಿ ಮುಂದೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಆಮೇಲೆ ಕೇಸರಿ ಬಾತ್ ಬಂದ್ಬಿಟ್ಟು ನಮ್ಮ ಹೋಟ್ಲು ಸಂತೋಷ್ ಅಣ್ಣವ್ರು ನಡೆಸ್ಕೊಡ್ತಿದ್ದಾರೆ. ಎಲ್ಲ ಚೆನ್ನಾಗಿ ನಡೀತಿದೆ.
ಮತ್ತೆ ಮುಂದೆ ಈಗ ನಿಮ್ಮ ಸ್ನೇಹಿತರುಗಳಿಗೆ ಏನು ಹೇಳ್ತೀಯಾ?
ನಮ್ಮ ಸ್ನೇಹಿತರುಗಳಿಗೆಲ್ಲ ಏನಿಲ್ಲ, ಯಾರು ಜಗಳ ಆಡ್ದಿಲ್ದಂಗೆ ಖುಷಿ ಖುಷಿಯಾಗಿ ಹಿಂಗೆ ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಎಲ್ಲ ಖುಷಿ ಖುಷಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಿಲ್ಲಿ.
ಮತ್ತೆ ಇವತ್ತು ಎಲ್ಲೆಲ್ಲಿ ಯಾವ ಎಷ್ಟು ಏರಿಯಾ ಅರೌಂಡ್ ಹೋಗ್ತಾ ಇದ್ದೀರಾ?
ರೌಂಡು ಏನಿಲ್ಲ, ಬರೀ ನಮ್ಮ ಲೇಔಟ್ ಅಷ್ಟೇನೆ.
ಹ್ಮ್
ಯಾಕಂದ್ರೆ ಟಮಟೆ ಅವರು ಸ್ವಲ್ಪ ಅವರು ಬೇರೆ ಕಡೆ ಎಲ್ಲ ಒಪ್ಕೊಂಡಿರ್ತಾರೆ, ಅಲ್ಗೆ ಹೋಗ್ತಾರೆ ಅಂದ್ಬಿಟ್ಟು ನಾವು ಬರೀ ನಮ್ಮ ಲೇಔಟ್ ಮಾತ್ರ ಮಾಡಿಸ್ಬಿಟ್ಟು ಮೆರವಣಿಗೆ ಮಾಡಿಸ್ಬಿಟ್ಟು ನಮ್ಮ ಮೇಲೆ ಹೊನನಟ್ಟಿ ಎಂಬ ಗ್ರಾಮದಲ್ಲಿ ಇದು ಗಣೇಶನ ವಿಸರ್ಜನೆ ಮಾಡ್ತಾ ಇದೀವಿ.
ಹ್ಮ್ ಆಯ್ತು, ಧನ್ಯವಾದಗಳು.
ಬೇಡ, ಇವನ ಹೆಸರು ಉಯೇಜ್ ಅಂತ.
ಹ್ಮ್
ಪಾಪ ಇವನು ಮುಸಲ್ಮಾನರಾದ್ರೂ ನಮ್ಮ ಹಿಂದೂ ಬಾಂಧವ್ಯಕ್ಕೆ ತುಂಬಾ ಇದು ಪ್ರೋತ್ಸಾಹ ನೀಡ್ತಿದ್ದಾನೆ. ಮತ್ತೆ ನಮ್ಮ ಬೆಳಗ್ಗೆಯಿಂದ ನಾವ್ ಏನೇನ್ ಮಾಡಿದೀವೋ ನಿನ್ನೆಯಿಂದ ಇವನ್ ಕಲೆಕ್ಷನ್ಸು ಸಹ ಇವ್ನು ಬಂದು ಮಾಡ್ಕೊಡ್ತಿದ್ದಾನೆ ನಮಗೋಸ್ಕರ. ಪಾಪ ಒಳ್ಳೆ ಹುಡುಗ. ಆಮೇಲೆ ಟಮಟೆ ವಾದ್ಯ ಎಲ್ಲ ಘೋಷಣೆ ಎಲ್ಲ ಇವನೇ ಮಾಡ್ಸಿರೋದು. ನಾವ್ಯಾರು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಪಾಪ ಚೆನ್ನಾಗ್ ಮಾಡ್ಕೊಡ್ತಿದ್ದಾನೆ ಪಾಪ ಉಯೇಜ್ ಅಂತ.
ಸಹಕಾರ ಕೊಡ್ತಾ ಇದ್ದಾರೆ.
ಸಹಕಾರ ಚೆನ್ನಾಗ್ ಕೊಡ್ತಿದ್ದಾನೆ ಪಾಪ, ಒಳ್ಳೆ ಹುಡುಗ.
ಈಗ ನಿಮ್ಮ ಸ್ನೇಹಿತರು ನಿನ್ ಬಗ್ಗೆ ಬಹಳಷ್ಟು ಏನೋ ಹೇಳ್ತಾ ಇದ್ದಾರೆ, ನೀನ್ ಏನ್ ಹೇಳ್ತೀಯಪ್ಪ?
ನಮ್ಮ ಸ್ನೇಹಿತರು ನಮ್ಗೆ ಯಾಕೆ ಬರ್ಬೇಕಲ್ವಾ ಅಣ್ಣ?
ಮತ್ತೆ
ಜಾತಿ ಮೀತಿ ಯಾಕೆ, ಎಲ್ಲ ಒಂದಾಗಿರೋದ ಬಿಡ್ರಿ.
ನಿನಗೆ ಜಾತಿ ಬೇಕಿಲ್ಲ, ಧರ್ಮ ಬೇಕು, ಎಲ್ಲರೂ ಒಂದೇ.
ಧರ್ಮ ಬೇಕು, ನಮ್ಮ ಹುಡುಗರೆಲ್ಲ ಒಂದೇ.
ಇವಾಗ ಇವ್ರ ಜೊತೆ ಎಲ್ಲ ಸೇರ್ಕೊಂಡು ಹಿಂದಿನ ಮುಂದಿನ ನಡೆ ಹಿಂಗೆ ನಡೀತೀಯಾ?
ಹಾಂ, ನಡೀತೀವಲ್ಲ, ನಡೀತೀವಣ್ಣ. ಎಲ್ಲಾರು ನಮ್ಮ ಹುಡುಗರು ಇವರೆಲ್ಲ ಚಿಕ್ಕ ವಯಸ್ಸಿಂದನೂ ಜೊತೆಲಿದ್ದೀವಿ ಎಲ್ಲ.
ಸರ್, ಇಲ್ಲಿ ಒಂದು ವಿಜೃಂಭಣೆ ಆದ ಒಂದು ಗಣೇಶ ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ಸಮಯ ಈಗ ಬಂದಿದೆ. ಬೆಳಗ್ಗೆಯಿಂದ ಗಣೇಶನೆಲ್ಲ ಕುಣಿಸಿ ನಿಮ್ಮ ಹುಡುಗರು ಬಹಳ ಒಂದು ಅವರ ಬಳಗ ಕಟ್ಕೊಂಡು ನಿಮ್ಮನ್ನ ಮುಂದೆ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವಿಶೇಷವಾಗಿ ಅಭಿಮಾನಿ ಗೆಳೆಯರ ಬಳಗಕ್ಕೆ ಒಂದು ತುಂಬು ಹೃದಯದ ಧನ್ಯವಾದ ಸಲ್ಲಿಸಬೇಕು. ಯಾಕಂದ್ರೆ ವಿಶೇಷವಾಗಿ ಇವತ್ತು ಎಲ್ಲ ಯಂಗ್ ಬ್ಲಡ್ಸ್ ಹುಡುಗರುಗಳೆಲ್ಲ ಜೊತೆಗೂಡಿ ಒಂದು ಗಣೇಶ ಹಬ್ಬ ಮಾಡ್ತಾರೆ ಅಂದಾಗ ಈಗ ಇಲ್ಲಿರೋಂಥ ಸ್ಥಳೀಕರು ಹಿರಿಕರು ಯಾರೇ ಇದ್ರು ಅವ್ರಿಗೆ ಪೂರ್ಣ ಸಹಕಾರ ಕೊಡಬೇಕು ಅನ್ನೋದು ನಮ್ಮ ಮೊದಲನೆಯದಾಗಿ ಕೋರಿಕೆ. ಒಂದು ವಿಶೇಷವಾಗಿ ಇವತ್ತು ನೋಡಿ, ಇದು 2ನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡಲಿ, ಯಾವುದೇ ಒಂದು ಗಲಾಟೆ ಮಾಡ್ಕೊಳ್ದಲೆ ಒಂದು ಸ್ನೇಹ ಭಾವನೆ, ಸಣ್ಣ ಪುಟ್ಟ ತಪ್ಪುಗಳು ಆಗುತ್ತೆ, ಅದನ್ನ ಒಂದು ತಿದ್ಕೊಂಡು ಒಂದು ಒಗ್ಗಟ್ಟಲ್ಲಿ ಇನ್ನೂ ಹೆಚ್ಚಿನ ರೀತಿಲಿ ಗ್ರ್ಯಾಂಡ್ ಆಗಿ ಕಾರ್ಯಕ್ರಮ ಮಾಡಲಿ ಅನ್ನೋದು ನನ್ನ ಒಂದು ಆಸೆ.
ಮತ್ತೆ ಮತ್ತೆ ಹುಡುಗರಿಗೆ ಬೇರೆದಾಗಿ ವಿಶೇಷವಾಗಿ ಏನಾದರೂ ಸೂಚನೆ ಹೇಳ್ತೀರಾ?
ವಿಶೇಷವಾಗಿ ನೋಡ್ರಪ್ಪ, ಸ್ವಲ್ಪ ಬೇಗ ಗಣೇಶ ಬಿಡಿ, ಕತ್ಲೆ ಆದಾಗ ಮಳೆಗಾಲ ಬೇರೆ, ಆಮೇಲೆ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಉನ್ನತ ಮಟ್ಟದಲ್ಲಿ ಇಂಥ ಕಡೆ ಗಣೇಶ ಮಾಡಿದ್ರು, ಇಷ್ಟು ಒಗ್ಗಟ್ಟಲ್ಲಿ ಇಷ್ಟು ಜನ ಸೇರಿಕೊಂಡು ನೋಡಿ. ಈಗ ನಮ್ಮ ಆತ್ಮೀಯ ಸ್ನೇಹಿತರು ಸುಜೀಲ್ ಅವರು ಟಿ ಶರ್ಟ್ ಮುಖಾಂತರ ಅವರು ಗುರುತಿಸ್ಕೊಳ್ಳೋಂಥ ಒಂದು ಕೆಲಸ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿ ಪ್ರತಿ ವರ್ಷವೂ ಅಂದರೆ ಇವರು ಪೂರ್ಣ ಜೊತೆ ಗೂಡ್ಕೊಂಡು ಎಲ್ಲರನ್ನೂ ಒಂದು ಒಗ್ಗಟ್ಟಲ್ಲಿ ಸೇರಿಕೊಂಡಾಗ ಇನ್ನೂ ಉನ್ನತ ಮಟ್ಟದಲ್ಲಿ ಗಣೇಶ ಇನ್ನೂ ಹೆಚ್ಚಿನ ರೀತಿ ಬರಲಿ ಅನ್ನೋದು ಒಂದು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಒಂದು ಅಭಿನಂದನೆ ಕೊಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್.
ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ನೋಡ್ರಿ, ಇಲ್ಲಿ ಜಾತಿ ಭೇದ ಭಾವ ಮರೆತು ನಮ್ಮ ಮುಸ್ಲಿಂ ಬಾಂಧವರಾದ್ರೂ ಇಲ್ಲಿ ಹಿಂದೂ ಸಂಪ್ರದಾಯವಾಗಿ ಒಂದು ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಕೈ ಜೋಡಿಸ್ತಾವ್ರೆ ಅಂದ್ರೆ ಒಂದು ತುಂಬ ಹೃದಯದ ಧನ್ಯವಾದನ ಹೇಳಬೇಕು ಈ ಸಂಘಟನೆ ವತಿಯಿಂದ. ಆದ್ರೆ ಭೇದ ಭಾವ ಇಲ್ದಲೆ ನೋಡಿ ಒಗ್ಗಟ್ಟಲ್ಲಿ ಇದು ಮಾಡೋದ್ರಿಂದ ಪ್ರತಿಯೊಂದು, ನಾನು ಇದನ್ನ ಅರಸೀಕೆರೆ ಭಾಗದಲ್ಲಿ ನೋಡಿದ್ದೆ, ಮನೆ ಮನೆಯಲ್ಲೂ ಗಣೇಶ ಹಬ್ಬ ಆಚರಣೆ ಮಾಡ್ತಾರೆ. ಅದೇ ರೀತಿ ನೋಡಿ ಈಗ ಕಾಚವಳ್ಳಿಯಿಂದ ಇವರಿಂದ ಒಂದು ಓಪನಿಂಗು ಇದೇ ರೀತಿ ಆಗ್ಲಿ ಅನ್ನೋ ಒಂದು ಆಸೆ.
ಒಳ್ಳೇದಾಗಲಿ ಸರ್.